ವೀಕ್ಷಕರಿಗೆಲ್ಲ ನಮಸ್ತೆ. ಇದು ಬದನೆಕಾಯಿ ಗಿಡ ಅಲ್ಲ, ಬದನೆ ಟೈಪೇ ಕುದನೆ ಅಂತ ಹೇಳಿ ಸಣ್ಣದು. ಇದು ರೋಡ್ ಸೈಡಲ್ಲೆಲ್ಲ ಇರ್ತದೆ, ತಂಪಾದ ಜಾಗೆಯಲ್ಲೆಲ್ಲ ಬರ್ತದೆ. ಇದನ್ನು ನಾವು ಮೇಂಟೆನ್ಸ್ ಮಾಡಲಿಕ್ಕೆಲ್ಲ ತುಂಬ ಕಷ್ಟ ಇಲ್ಲ, ಒಂದು ಪಾಟಲ್ಲಿ ತಂದು ಹಾಕಿಟ್ಕೊಳ್ಬೋದು. ನಾವು ಇದನ್ನು ಹಿತ್ತಲಲ್ಲಿ ನೆಟ್ಟಿದ್ದೇವೆ ನೋಡಿ. ವರ್ಷ ಪೂರ್ತಿ ಕಾಯಿ ಆಗ್ತಾ ಇರ್ತದೆ. ಪಲಾವ್ ಮಾಡಲಿಕ್ಕಾಗ್ತದೆ, ಪಲ್ಯ ಮಾಡಲಿಕ್ಕಾಗ್ತದೆ, ಹುಳಿ ಮಾಡಲಿಕ್ಕಾಗ್ತದೆ, ಸಾಂಬಾರಿಗೆ ಕೂಡ ಹಾಕ್ಬೋದು. ಏನು ಅದರದ್ದು ಒಂಥರ ಸ್ಮೆಲ್ ಆಗಲಿ ಏನೂ ಇಲ್ಲ ನೋಡಿ. ಚಿಕ್ಕ ಚಿಕ್ಕ ಹೂವು ಇದು, ಸಣ್ಣ ಕಾಯಿ, ಸೇಮ್ ಬದನೆಕಾಯಿ ಗಿಡ ಥರನೇ ಇದೆ ಇದು. ಒಂದು ವರ್ಷ ನೆಟ್ಟರೆ ಒಂದು 5 ವರ್ಷ ತನಕ ಕಾಯಿ ಬಿಡ್ತಾ ಇರ್ತದೆ ನೋಡಿ. ಇಷ್ಟು ಕಾಯಿ ಸಿಕ್ಕಿದೆ ಅದರದ್ದು. ಎಳೆತೆಳೆತು ತೆಗೆದ್ರೆ ತುಂಬ ಒಳ್ಳೆಯದಾಗ್ತದೆ. ಈ ಥರ ಜಜ್ಜಿ ಸ್ವಲ್ಪ ನೀರಲ್ಲಿ ಹಾಕಿಟ್ಕೊಳ್ಬೇಕು ನೋಡಿ. ಅದಕ್ಕೆ ಏನೇನು ಸಾಮಗ್ರಿಗಳು ಹಾಕಬೇಕೆಲ್ಲ ತೋರಿಸ್ತಾ ಇದ್ದೇನೆ. ಒಗ್ಗರಣೆಗೆ ಹಾಕಿ ಒಂದು 2 ಸರ್ತಿ ಈ ಥರ ನೀರಲ್ಲಿ ಹಾಕಿ ಚೆನ್ನಾಗಿ ತೊಳ್ಕೊಳ್ಬೇಕು. ನಂತರ ಒಗ್ಗರಣೆಗೆ ಇಟ್ಟು ಈರುಳ್ಳಿ, ಟೊಮೆಟೊ, ಬೆಳ್ಳುಳ್ಳಿ ಬೇಕಾದರೆ ಹಾಕ್ಬೋದು, ಅಥವಾ ಕಡಲೆಬೇಳೆ ಅದು ಇದೆಲ್ಲ ಹಾಕ್ಕೊಳ್ಬೋದು. ಬೆಳ್ಳುಳ್ಳಿ ಮತ್ತು ಈರುಳ್ಳಿ ಮಾತ್ರ ನಾನು ಹಾಕಿದ್ದೇನೆ. ಮತ್ತು ಟೊಮೆಟೊ, ತೆಂಗಿನ ತುರಿ ಹಾಕ್ಕೊಳ್ಬೇಕು, ಮತ್ತು ಗರಂ ಮಸಾಲೆ ಹುಡಿ ಅಥವಾ ರುಬ್ಬಿಟ್ಟುಕೊಂಡು ಕೂಡ ನಾವು ಮಾಡ್ಕೊಳ್ಬೋದು. ಅಂದರೆ ಚಿಕನ್ ಸುಕ್ಕಕ್ಕೆಲ್ಲ ಮಾಡ್ತೇವಲ್ಲ ನಾವು, ಕೊತ್ತಂಬರಿ ಜೀರಿಗೆಲ್ಲ ಹುರಿದು ನಾನು ಗರಂ ಮಸಾಲೆ ಹಾಕ್ತಾ ಇದ್ದೇನೆ ನೋಡಿ. ಈಗ ಟೊಮೆಟೊ ಹಾಕಿದೆ, ಒಂದೆರಡು ಕಾಯಿ ಮೆಣಸು, ಹಸಿಮೆಣಸಿನ್ಕಾಯಿ ಹಾಕಿದರೆ ತುಂಬ ಒಳ್ಳೆಯದಾಗ್ತದೆ ಇದು. ಟೊಮೆಟೊ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಬೇಕು. ನಾನು ಸ್ವಲ್ಪ ಕಾಯಿ ಇರುವುದು ಅಂತೇಳಿ ಒಂದು ಟೊಮೆಟೊ ಮಾತ್ರ ಹಾಕಿದ್ದೇನೆ. ತುಂಬ ಇದು ಬದನೆಕಾಯಿ ಕುದನೆಕಾಯಿ ಇದ್ದರೆ ಅದಕ್ಕೆ ಒಂದು 2-3 ಟೊಮೆಟೊ ಜಾಸ್ತಿ ಹಾಕಿದರೆ ಒಳ್ಳೆ ಹುಳಿ ಹುಳಿಯಾಗೇ ಆಗ್ತದೆ. ಇದಕ್ಕೆ ಹುಣಸೆ ಹಣ್ಣಿನ ರಸ ಹಾಕಬೇಕು ಅಂತಿಲ್ಲ, ಟೊಮೆಟೊ ಹಾಕಿದ ಕಾರಣ ತುಂಬ ಟೇಸ್ಟ್ ಆಗ್ತದೆ. ಮತ್ತು ಇದು ಶುಗರಿಗೆ ಕೂಡ ಒಳ್ಳೆಯದು ಅಂತ ಹೇಳ್ತಾರೆ. ಇದರ ಬಗ್ಗೆ ನನಗೆ ಅಷ್ಟು ಗೊತ್ತಿಲ್ಲ. ಈಗ ನಾನು ಗರಂ ಮಸಾಲೆ ಹುಡಿ ಹಾಕ್ತಾ ಇದ್ದೇನೆ. ಸ್ವಲ್ಪ ತೆಂಗಿನ ತುರಿ. ಮೊದಲಿನ ಕಾಲದಲ್ಲೆಲ್ಲ ಇದನ್ನು ಯಾರೂ ಬಿಡ್ತಾ ಇರಲಿಲ್ಲ, ಈಗ ಯಾರೂ ಇದನ್ನು ತಿಂತಾ ಇಲ್ಲ. ಮೊದಲಿನವರಿಗೆಲ್ಲ ಇದು ಆರೋಗ್ಯದ ಬಗ್ಗೆ ಗೊತ್ತಿತ್ತು ಅವರಿಗೆ, ಹಾಗಾಗಿ ಎಲ್ಲ ಪಲ್ಯ ಮಾಡ್ತಾ ಇದ್ದರು. ನೋಡಿ ಎಷ್ಟು ಚೆನ್ನಾಗಿ ಆಗಿದೆ ನೋಡಿ ಸುಕ್ಕ. ಧನ್ಯವಾದಗಳು.